ಮೇಲೆ ತಗೋತಾ ಇರೋದು ಈ Chicken ರೋಲ್ prank. Mayonnaise ತಂದಿದ್ದೀನಿ, ಬಟ್ ಮಯೋನೀಸ್ ಜೊತೆಗೆ ನಾನು ಈ ಪೇಸ್ಟ್ನ ಆ್ಯಡ್ ಮಾಡ್ತೀನಿ ಗೈಸ್. ಚೆನ್ನಾಗಿ ಕಾಣ್ತಿತ್ತು ಮಾಡಿ ಮೇಲೆ ಹೋಗೋಣ ಅಂದ್ಬಿಟ್ಟು ಹಂಗೆ.
ಬಿಸ್ಲಲ್ವಾ? ಏನಿದು?
ಏನಾಯ್ತು?
ಏನಿದು?
ಏನು ಮಯೋನೀಸ್?
ಮೈನೀಸಾ? ಮೈನೀಸಾ?
ಬೆಳಗ್ಗೆ ಪೇಸ್ಟ್ ಹಾಕೊಂಡು ಉಜ್ಜಲ್ವಾ? ಕೋಲ್ಗೇಟ್ ಮಯೋನೀಸ್
ನಿನ್ನ ಹತ್ರ ಇನ್ನ ಯಾವತ್ತಿಗೂ ನಿನ್ನ ಹತ್ರ ಏನೋ ಕೇಳಲ್ಲ.
ಇಲ್ಲಿ ನೋಡಿ.
Muy, muy, muy.
ಹೇಳು, ಏ ಹೆಂಗನ್ಸ್ತು? ಏನ್ ದಚ್ಚು ಬಾಯ್ಲಿ. Hello guys, welcome back to Mr dacchu vlogs. ಇವತ್ತು ಏನು ವಿಡಿಯೋ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ದಚ್ಚು ಆಗಿ ದಚ್ಚುನೇ ಕೇಳಿ ನನ್ನ ಹತ್ರ ಸಿಗಾಕೊಂಡಿದ್ದಾನೆ. ಏನು ಅಂತ ಅಂದರೆ, ಅವನು Chicken ರೋಲ್ ಕೇಳಿದ್ದ. ಆ Chicken ರೋಲ್ ಲಾಸ್ಟ್ ವೀಕಿಂದ ಕೇಳ್ತಾ ಇದ್ದ, Chicken ರೋಲ್ ತಗೋಬಾ ಅಂದ್ಬಿಟ್ಟು. ಸೊ ಅದಕ್ಕೆ ಇವತ್ತು ಹೋಗ್ಬಿಟ್ಟು ನಾನು Chicken ರೋಲ್ ತಂದು ಅದ್ರಲ್ಲಿ ಏನೋ ಒಂದು ಪ್ಲಾನ್ ಮಾಡ್ಕೊಂಡೆ ನಾನು ಹೋಗಿದ್ದಿಲ್ಲ ಅಂದ್ರೆ ನಾನು ಹೋಗ್ತಾ ಇರ್ಲಿಲ್ಲ. ಆಮೇಲೆ ತಗೋತಾ ಇರೋದು ಈ Chicken ರೋಲ್ prank. ನಾನು ಏನು ತಗೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಮನೇಲಿ ಅವ್ನು ಆಲ್ರೆಡಿ ಇದ್ದಾನೆ. ಸೊ ಅದಕ್ಕೆ ಇವಾಗ ಮಾಡಿ ಮೇಲೆ ಹೋಗ್ಬಿಟ್ಟು ಅವನ್ನ ಕರೆಸಿ ಅಲ್ಲಿ ಮಾಡ್ತಿದ್ದೀನಿ. ಆಮೇಲೆ ನಾನು ಇವಾಗ ಮನೆಗೆ ಹೋಗ್ಬಿಟ್ಟು ಮಾಡೋಕ್ಕೂ ಆಗಲ್ಲ, because camera ಇಡಬೇಕು, ಅದೆಲ್ಲ ಹೈಡ್ ಮಾಡಬೇಕು, ಅವ್ನಿಗೆ ಅಲ್ಲಿ ಇಲ್ಲಿ ಹೋಗು ಅಂದ್ರೆ ಅವ್ನಿಗೆ ಡೌಟ್ ಬರುತ್ತೆ. ಆ ರೀಸನ್ ಡೈರೆಕ್ಟ್ ಮಾಡಿ ಮೇಲೆ ಹೋಗ್ತೀನಿ, ಎಲ್ಲ ಪ್ರಿಪೇರ್ ಮಾಡ್ಕೋತೀನಿ. ಮಾಡಿ ಮೇಲೆ ಬಂದಿದ್ದೀನಿ ಇವಾಗ. ಆ್ಯಂಡ್ ಇವಾಗೆಲ್ಲ ನಾನು ಪ್ರಿಪೇರ್ ಮಾಡ್ಕೋತೀನಿ. ರೋಲ್ ಏನೋ ರೆಡಿ ಆಗಿದೆ. ಈ ಮಯೋನೀಸ್ ಕೇಳೇ ಕೇಳ್ದಾನೆ, ಆ ರೀಸನ್ಗೆ ನಾನು ಮಯೋನೀಸ್ ತಂದಿದ್ದೀನಿ. ಬಟ್ ಮಯೋನೀಸ್ ಜೊತೆಗೆ ನಾನು ಈ ಪೇಸ್ಟ್ನ ಆ್ಯಡ್ ಮಾಡ್ತೀನಿ. ಚೆಲ್ಬಿಟ್ಟು ಈ ಪೇಸ್ಟ್ ಹಾಕ್ಬಿಡ್ತೀನಿ ಅವನಿಗೆ. ಮಯೋನೀಸ್ ಗೈಸ್ ಫುಲ್ ಚೆಲ್ಬಿಡ್ತೀನಿ ಇದನ್ನ. ಊಟ ಬರ್ದಿರಂಗೆ ಮಾಡಬೇಕು ಗೈಸ್, because ಮಾಡಿ ಮೇಲೆ ಬರೇ ಕರಿತಾ ಇದ್ದೀನಿ ಅವನನ್ನ. ಇಷ್ಟೊಂದೆಲ್ಲ ತಲೆ ಉಪಯೋಗಿಸಿ ನಾನು ಮಾಡಿ ಮೇಲೆಲ್ಲ ಬಂದು ಮಾಡ್ತೀನಿ ಅನ್ನೋದು ಅವನಿಗೆ ಡೌಟು. ಅಷ್ಟೆಲ್ಲ ಅವನು ಇದು ಮಾಡ್ಕೊಳಕ್ ಹೋಗಲ್ಲ, ನಾರ್ಮಲ್ ಆಗಿ ಕರಿತಿದ್ದೀನಿ ಅಂತ ಅನ್ಕೊಂಡು ಸುಮ್ಮನೆ ಆಗ್ತಾನೆ. ಇಲ್ಲಿ ಕ್ಯಾಮ್ರಾ ಸೆಟ್ ಮಾಡಿದ್ದೀನಿ, ಹೈಡ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಈಗ ಇಲ್ಲಿ ಈ ಪೇಸ್ಟ್ ಎಲ್ಲ ಹಾಕಿ ನಾನು ಪ್ರಿಪೇರ್ ಮಾಡಿ ಇಡ್ತೀನಿ ಗೈಸ್. ಆ್ಯಂಡ್ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ಗೈಸ್. ಇವಾಗ ಕೋಲ್ಗೇಟ್ ಪೇಸ್ಟ್ನ ಹಾಕಿ ಮಯೋನೀಸ್ ಥರ ಮಿಕ್ಸ್ ಮಾಡಿ ಕೊಡ್ತೀನಿ. ಈ ಥರ ರಿವೆಂಜ್ Prank ಮಾಡ್ಬೋದು, because ಹೋಗಿದ್ದ ಜಾಗದಲ್ಲೆಲ್ಲ ಗೈಸ್ ನೋಡಿ.
Mayonnaise ready ಮಾಡಿ ಇಟ್ಟಿದ್ದೀನಿ ಗೈಸ್. ಈ ಮಯೋನೀಸ್ನ ಫುಲ್ ಕ್ಲೀನಾಗಿ ಕ್ಯಾಪ್ ಹಾಕಿ ಅದರಲ್ಲೇ ಇಟ್ಟಿರ್ತೀನಿ ಗೈಸ್. ಎಲ್ಲ ಸೆಟ್ ಮಾಡಿ ಮಯೋನೀಸು ಎಲ್ಲ ರೆಡಿ ಮಾಡಿ ರೋಲು ಎಲ್ಲ ರೆಡಿ ಇದೆ. ಇವಾಗ ಜಸ್ಟ್ ಅವನಿಗೆ ಕಾಲ್ ಮಾಡಿ ಕರ್ಸೋಣ. ಕರೆಸಿ ರೋಲ್ ವಿತ್ ಮಯೋನೀಸ್ ಅವನಿಗೆ ಕೊಡ್ತೀನಿ ಗೈಸ್. ರೋಲ್ ವಿತ್ ಮಯೋನೀಸ್ ಅಲ್ಲ ಅದು, ರೋಲ್ ವಿತ್ ಕೋಲ್ಗೇಟ್ ಪೇಸ್ಟ್ ಅದು. ಅವನಿಗೆ ಕಾಲ್ ಮಾಡಿ ಕರ್ಸೋಣ ಅವನನ್ನ ಇಲ್ಲಿಗೆ. ಈಗ ಅವನಿಗೆ ಕಾಲ್ ಮಾಡಿ ಕರೆಯೋಣ ಗೈಸ್ ಅವನನ್ನು ಇಲ್ಲಿಗೆ.
ಹಲೋ
ಹಲೋ,
ನೀವು ಯಾವ ವ್ಯಕ್ತಿಯ ಜೊತೆ ಮಾತನಾಡುತ್ತಿರುವಿರೋ ಕಾಲ್.
ನನ್ನೇ ಹೋಲ್ಡ್ ಹಾಕಿದ್ದಾನೆ.
ಹಲೋ
ಹಲೋ, ಏನು ಗಾನ್ಸಲಿನಾ?
ಏನು ಹೇಳು?
ಕಾಲ್ ಗೋಲ್ಡ್ ಆಗ್ತಿದ್ಯಾ?
ಇಲ್ಲ, ಯಾವ್ದೋ ಕಾಲ್ ಬಂತು ಅದಕ್ಕೆ. ಹೇಳು, ಎಲ್ಲಿದ್ಯಾ? ತಂದ
ಹ್ಞೂ, ಎಲ್ಲಿದ್ಯಾ ನೀನು?
ಮನೆಯಲ್ಲಿ.
ಏ ಇಲ್ಲಿ ವ್ಯೂ ಸಖತ್ತಾಗಿತ್ತು, ಹಂಗೆ ಮಾಡಿ ಮೇಲೆ ಬಂದೆ ಬಾ ಮಾಡಿ ಮೇಲೆ.
ಇಲ್ಲೇ ಬಾ ಹೋಗ್ಲಿ.
ಏ ಇಲ್ಲಿ ಬಾ, ಬೆಷ್ಟು ಚೆನ್ನಾಗೈತೆ, ಇಲ್ಲಿ ನೋಡ್ಕೊಂಡು ತಿನ್ಬೋದು.
ಬಿಸಿಲು ಈಚೆ.
ಚೆನ್ನಾಗೈತೆ, ಒಟ್ನಲ್ಲಿ ಚೆನ್ನಾಗಿ ಕಾಣ್ತೈತೆ, ಮೋಡಗಳೆಲ್ಲ ಚೆನ್ನಾಗೈತೆ, ಇಲ್ಲಿ ನೋಡ್ಕೊಂಡು ತಿನ್ಬೋದು ಬಾ. ನಾನು ಹಿಂಗೆ ಮಾಡಿ ಮೇಲೆ ಬಂದ್ಬಿಟ್ಟಿದ್ದೀನಿ, ನೀನು ಬಾ.
ಸರಿ ಬಂದೆ ಇರು. ಬಂದೆ.
ಹ್ಞೂ ಸರಿ, ಬರ್ತಾವನೇ, ನಾನು ಅಲ್ಲೋಗಿ ಕುತ್ಕೊಂಡ್ಬಿಡ್ತೀನಿ ಗೈಸ್, ಭಯ ಆಗ್ತೈತೆ ಒಂಥರ. Chicken ರೋಲ್ ಎತ್ತಿ ಇಟ್ಕೊಳ್ಳೋಣ.
A few moments later.
ಏನ್ ಹೇಳು?
ತಂದೆ ತಗೋ.
ಎಷ್ಟೊತ್ತು ಬರ್ತೀಯಪ್ಪ?
ತರೋದು ಬೇಡವಾ?
ಏನ್ ಇಲ್ಲಿ ಹೋಗಿ ಇಲ್ಲಿಂದ ತಗೊಂಬರೋದಕ್ಕೆ ನಿಂಗೆ ಇಷ್ಟೊತ್ತು? ಸಣ್ಣಗಾಗ್ಬಿಡೈತೆ.
ಹಾಂ, ನೀನು ಎಷ್ಟೊತ್ತಾಯ್ತು ನಾನು ಫೋನ್ ಮಾಡಿ, ನೀನು ಇಷ್ಟೊತ್ತಿಗೆ ಬಂದರೆ ತಣ್ಣಗಾಗ್ದೆ ಏನೇನು ಬಿಸಿನ ಇರುತ್ತೆ. ನಾನು ಕಾದು ಕಾದು ನಾನು ತಿನ್ಬಿಡೋಣ ಅಂದ್ಕೊಂಡೆ, ವೆಯ್ಟ್ ಮಾಡಿ ಮಾಡಿ.
ಎಲ್ಲ ಅಲ್ಲೇ ಹೋಗಿದ್ದ?
ಹ್ಞೂ, ನಮ್ಮ ರೆಗ್ಯುಲರ್. ಚೆನ್ನಾಗೈತಾ?
ಜಾಲಿ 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 ಎಲ್ಲ ಜಾಲಿ.
ಮಯೋನೀಸ್ ಕರೆಕ್ಟಾಗೈತಾ? ಇನ್ನೂ ಬೇಕಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ರಸ ಸ್ವಲ್ಪನೇ ಹಾಕೋಣ.
ಏ ಕೊಟ್ಟಿದ್ದೀನಿ, ಎಕ್ಸ್ಟ್ರಾ ತೊಗೊಬಂದಿದ್ದೀನಿ ನಾನು ನಿನಗೆ ಅಂತ.
ಅಯ್ಯಯ್ಯೋ,
ನಿಂಗೆ ಬೇಡವಾ?
ನಂಗೆ ಬೇಡ ಬಾ, ಇಟ್ಕೋ ನಿಮಿಷ ಇದು.
ನೀನು ಜಾಸ್ತಿ ಹಾಕು ಅಂತಾರೆ,
ಹಾಂ, ನನಗೆ ಅಂತ ಹೇಳಿ ಹಾಕ್ಸ್ಕೊಂಬಂದಿದ್ದೀನಿ ಅದಕ್ಕೆ.
ಯಾರಿಗೆ ಗೊತ್ತು.
ನಾನೇ ಎಕ್ಸ್ಟ್ರಾ ಹೇಳಿ ಹಾಕ್ಸ್ತೆ ನಾನೇನೆ ಚಿಕನು ಮತ್ತು ಮಯೋನೀಸು. ತಗೋ ಮಯೋನೀಸ್ ಇಟ್ಕೋ, ಕುತ್ಕೋ ಬಾ ನೀನು, ತಿನ್ನು ಆರಾಮಾಗಿ. ಅಷ್ಟು ಬೇಗ ತಿಂದು ಖಾಲಿ ಮಾಡ್ಬಿಟ್ಟ.
ಹೊಟ್ಟೆ ಹಸಿತೈತೆ, ಅದಕ್ಕೆ ಬೇಗ ಬಾ ಅಂದಿದ್ದು.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ನೀನು ನೋಡಿದ್ರೆ ಮಾಡಿ ಮೇಲೆ ಬಂದು ಕೂತಿದ್ಯಾ.
ನಾನು ಇಲ್ಲಿ ಬಂದು ಅಲ್ಲಿಂದ ನೋಡ್ಕೊಂಬಂದೆ, ಚೆನ್ನಾಗಿ ಅನಿಸ್ತು ನೋಡು, ಅಲ್ಲಿ ವ್ಯೂ ಎಲ್ಲನೂ ಎಷ್ಟು ಚೆನ್ನಾಗಿ ಕಾಣ್ತಿತ್ತು. ಮಾಡಿ ಮೇಲೆ ಹೋಗೋಣ ಅಂದ್ಬಿಟ್ಟು ಹಂಗೆ ತಪ್ಪ ಅಂದ್ಬಿಟ್ಟು.
ಬಿಸ್ಲಲ್ವಾ?
ಥೂ, ಏನಾಯ್ತು?
ಏನಿದು ಏನಿದು?
ಏನು ಮಯೋನೀಸ್?
ಮೈನೀಸಾ? ಮೈನೀಸಾ ಮೈನೀಸಾ ಅದು? ಹೋಗೋ. ಅಲ್ಲ, ಪೇಸ್ಟ್ ಹಾಕ್ಬಿಟ್ಟು ಮೈನೀಸ್ ಅಂತಿದ್ಯಲ್ಲ.
ಪೇಸ್ಟ್ ಎಲ್ಲ ಇದೆ ಅದ್ರಲ್ಲಿ, ಮಯೋನೀಸ್ ಅದು.
ಹಾ, ಮೈನೀಸು ತಿನ್ನು ಬಾಯ್ಲಿ,
ನೀನ್ ಚಲ್ ಬಿಸಾಕಿದ್ಯ ಮಯೋನೀಸ್ ಅದು.
ತಿನ್ನು ತಿನ್ನು.
ನಾನ್ ಮಯೋನೀಸ್ ಹಾಕ್ಸ್ಕೊಂಬಂದೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅದು.
ಊಟದಲ್ಲಿ ಯಾವಾಗಲೂ ಊಟದಲ್ಲಿ ಆಟ ಆಡ್ತೀಯ ಬಾವಿ ನೀನು.
ನೀನ್ ಬೆಳಗ್ಗೆ ಅಲ್ಲುಜ್ಜಿಲ್ಲ ಅನ್ಕೊಂಡೆ, ಅದಕ್ಕೆ ಪೇಸ್ಟ್ ಹಾಕ್ಸ್ಕೊಂಡೆ. Chicken ರೋಲ್ ಎಲ್ಲ ಬಿಸಾಕ್ಬಿಟ್ಟಿತ್ತು ಅದಷ್ಟು.
ಅಲ್ಲ ಬಾವಿ, ನಿಂಗೆ ಅಷ್ಟೂ ಗೊತ್ತಾಗಲ್ವಾ ಬಾವಿ?
ಬಾಯ್ಲಿ ಬಾಯ್ಲಿ, ಚಿಕನ್ ರೋಲ್ ಯಾಕೆ ಬಿಸಾಕ್ದೆ?
ಏನ್ ಬಾಯ್ಲಿ ಚಿಕನ್ ಅದ್ರಲ್ಲಿ ತಿನ್ನಕ್ಕಾಗುತ್ತಾ? ಥೂ.
ಏನಾಯ್ತು?
ಅಲ್ಲ ಬಾವಿ, ಕಾಮನ್ ಸೆನ್ಸ್ ಬೇಡವಾ ಬಾವಿ?
ಚೆನ್ನಾಗಿರ್ಲಿಲ್ವಾ? ಬೆಳಗ್ಗೆ ಪೇಸ್ಟ್ ಹಾಕೊಂಡು ಉಜ್ಜಲ್ವಾ? ಅಷ್ಟೇ
ಬೆಳಗ್ಗೆ ಪೇಸ್ಟ್ ಹಾಕೊಂಡು ಉಜ್ಜೋದು ಬೇರೆ, ತಿನ್ನೋದ್ರಲ್ಲಿ ಹಾಕೋದು ಬೇರೆ ತಾನೇ. ಮುಚ್ಕೊಂಡು ಹೋಗು. ಅಲ್ಲ, ತಿನ್ನೋದ್ರಲ್ಲಿ ಆಟ ಆಡ್ತೀಯಲ್ಲ ಬಾವಿ ನೀನು.
ತಿನ್ನೋದ್ರೆ ನಂಗೆ ಬಿಸಾಕ್ತೇನೆ, ನಿನಗೆ ಬುದ್ಧಿ ಇಲ್ವಾ?
ನೀನೇ ತಿನ್ನು, ಆಯ್ತು. ಈಗ ಅದ್ ಕೊಡ್ತೀನಿ, ತಿನ್ನು.
ನನಗೆ ಬೇಡ, ನಾನು ಮಯೋನೀಸ್ ಜೊತೆ ಜಾಸ್ತಿ ತಿನ್ನಲ್ಲ. ನೋಡಿ ಇಲ್ಲೈತೆ ಒಂದು ಶಾರ್ಟ್ ಆಯ್ತು ಮಯೋನೀಸ್ ಇಲ್ಲ ಐತೆ.
ಹೊಟ್ಟೆ ಎಲ್ಲ.
ಇದು ಇವಾಗ ತಾನೇ ಬಿಟ್ಟವ್ರಂತೆ ಕೋಲ್ಗೇಟ್ ಮಯೋನೀಸ್.
ಸೂಪರ್ ಮಚ್ಚಿ.
ಹೊಸ್ದಾಗೆ ನೀನು ಟ್ರೈ ಮಾಡಲಿ ಫಸ್ಟ್ ಟೈಮ್ ಅಂತ. ಗೈಸ್, ಇಲ್ಲಿ ಮಿಸ್ಟರ್ ದಚ್ಚು ಅವರು Colgate mayonnaise first time try
video ಮಾಡ್ತಾ ಇದ್ದ.
ನೋಡಿ ಪಾಪ ಮಿಸ್ಟರ್ ದಚ್ಚು ಅವರು ಕೋಲ್ಗೇಟ್ ಮಯೋನೀಸ್.
ನಿನ್ನ ಹತ್ರ ಇನ್ನ ಯಾವತ್ತಿಗೂ ನಿನ್ನ ಹತ್ರ ಏನೋ ಕೇಳಲ್ಲ.
ಇಲ್ಲಿ ನೋಡಿ.
Moe moe.
ಇವತ್ತು ಮಿಸ್ಟರ್ ದಚ್ಚು ಅವರು ಮಯೋನೀಸ್ನ ತಿಂದು, ಅದೇನೋ ಹೊಸ್ದಾಗಿ ಬಂದಿರೋ ಮಾರ್ಕೆಟಿಗೆ ಹೊಸ್ದಾಗಿ ಬಂದಿರೋ ಮಯೋನೀಸ್ನ ತಿಂದು ಅವ್ರ ರಿಯಾಕ್ಷನ್ ಕೇಳೋಣ, ಅವ್ರದ್ದು ಹೆಂಗಿತ್ತು ಮಿಸ್ಟರ್ ದಚ್ಚು ಅವ್ರ.
ನಿನ್ ಯಾವಾಗನ ನಿನ್ನ ಹತ್ರ ಏನಾದ್ರು ಕೇಳಿದ್ರೆ, ಏನಾದ್ರು ಒಂದ್ ಕೇಳಿದ್ರೆ ಕೇಳ.
ಬಾಯ್ಲ ನಿಮಿಷ, ಒಂದ್ ನಿಮಿಷ ಬಾಯ್ಲಿ. ಒಂದ್ ವಾಟರ್ ಟ್ಯಾಂಕ್ ಮಾಡ್ತಿ ಪ್ರ್ಯಾಂಕ್ ಮಾಡಿದೆ ನಾನು, ಹಂಗೆ ಮಾಡ್ದಾ?
ಏ ವಾಟರ್ ಪ್ರ್ಯಾಂಕ್ ತಿನ್ನೋದ್ರಲ್ಲಿ ಪ್ರತಿ ಸಲ ತಿನ್ನೋದ್ರಲ್ಲಿ ಮಾಡ್ತೀರಾ?
ನಾನು ಮಲಗಿರೋವಾಗ ನೀನ್ ನೀರ್ ಹಾಕ್ದೆ.
ತಿನ್ನೋದ್ರಲ್ಲಿ ಪ್ರತಿ ಸಲ ತಿನ್ನೋದ್ರಲ್ಲಿ ಮಾಡ್ತಾರಾ?
ಇಲ್ಲ, ನಿನಗೆ ತಿನ್ನೋದ್ರಲ್ಲೇ ಮಾಡಿ. ಹೆಂಗಿತ್ತು ಕೋಲ್ಗೇಟ್?
ಗೈಸ್, ನಿಜಾಲು ಹೇಳ್ತೀನಿ, ಇಂಥವ್ರು ಇದ್ಬಿಟ್ರೆ ಮನೆಗೆ ಒಬ್ಬ ಯಾವಾಗ್ಲೂ ಪ್ರತಿ ಸಲ ತಿನ್ನೋದ್ರಲ್ಲೇ ಮಾಡ್ತಾರೆ.
Colour colour
ದಯವಿಟ್ಟು ಕಮೆಂಟ್ ಮಾಡಿ ಗೈಸ್, ತಿನ್ನೋದ್ರಲ್ಲಿ ಮಾಡ್ಬೇಡ ಅಂತ ಹೇಳ್ಬಿಟ್ಟು.
guys, colour colour colour. ಹೆಂಗಿತ್ತು ಈ ವಿಡಿಯೋ ನೋಡಿ, ಪ್ಲೀಸ್ ಇಷ್ಟ ಆಗಿದ್ರೆ
ತಗೋ ನೀನೆ.
ಬಾಯ್ಲಿ. ನಿಂಗೆ ಹೆಂಗ್ ಅನ್ಸ್ತು ಹೇಳು. ಏ, ಹೆಂಗ್ ಅನ್ಸ್ತು ಹೇಳು ದಚ್ಚು, ಬಾಯ್ಲಿ. ಗೈಸ್, ಅವನಿಗೆ ಪ್ರತಿ ಸಲ ಊಟದ ವಿಚಾರದಲ್ಲೇ ನಾನು ಹಿಂಗೆ ಮಾಡ್ತಾ ಇದ್ದೀನಿ. ಪಾಪ ಖುಷಿಯಿಂದ ಬಂದ ರೋಲ್ ತಗೊಂಬಂದ್ಲು ತಿನ್ನೋಣ ಅಂತ ಅಂದ್ಬಿಟ್ಟು, ಅದ್ರಲ್ಲೂ ನಾನು ಹಿಂಗೆಲ್ಲ ಮಾಡ್ಬಿಡೆ, ಕೋಪ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅವನಿವಾಗ. ಏನಾದ್ರೂ ತಗೋಬಾ ಅಥವಾ ಏನೋ ಒಂದು ಹೇಳಿರ್ತಾನೆ, ನಾನು ಅದ್ರಲ್ಲಿ ಇನ್ನೊಂದು ಏನಾದರೂ ಹಾಕಿರ್ತೀನಿ. ನೆಕ್ಸ್ಟ್ ಟೈಮ್ ನಾನು ಏನೇ ತಂದ್ರೂ ಈ ತಿನ್ನೋ ವಿಚಾರದಲ್ಲಿ ಅವ್ನು ನನ್ನ ಹತ್ರ ತರಿಸ್ಕೊಳೋದು ಇಲ್ಲ ಅನ್ಸುತ್ತೆ,
అయిపోయి.
ತರೋದು ಇಲ್ಲ ಅನ್ಸುತ್ತೆ. ಹಂಗಾಗ್ಬಿಟ್ಟಿದೆ ಅವನಿಗೆ ಪಾಪ. ಅಷ್ಟು ನನಗೆ ತಿನ್ನೋ ವಿಚಾರದಲ್ಲಿ ಅಷ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅವ್ನು ನನ್ನ ಮೇಲೆ. ಸೊ ಕೋಪ ಮಾಡ್ಕೊಂಡು ಹೊರಟೆ ಹೊಟ್ಬಿಟ್ಟ ಅವನು. ಆ್ಯಂಡ್ ನೋಡಿ ಗೈಸ್, ನನ್ನ ಮೇಲೆ
ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ.
ಇಲ್ಲಿ ಶರ್ಟ್ ಮೇಲೆಲ್ಲ ರೋಲ್ನ ಎಲ್ಲ ಎಷ್ಟು ಮಾಡಿದ್ದಾನೆ. ಆ್ಯಂಡ್ ಇವಾಗ ಅವ್ನಿಗೆ ಹೋಗಿ ಹೆಂಗೆ ಸಮಾಧಾನ ಮಾಡಬೇಕು ಗೊತ್ತಿಲ್ಲ ನನಗೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್.